ನೋಡಿ ವೀಕ್ಷಕರೇ, N S K tech news Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡುವ ಮಾಹಿತಿ ಏನಂದರೆ, ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾಗಿರ್ತಕ್ಕಂಥ ಗೃಹ ಜ್ಯೋತಿ ಯೋಜನೆ, ಅಂದರೆ ಎರಡು ನೂರು ಯೂನಿಟ್ ಉಚಿತ ವಿದ್ಯುತ್ ನೀಡುವ ಯೋಜನೆಯಡಿ ಈಗ ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಫಲಾನುಭವಿಗಳು, ಅಂದರೆ ಬೆನಿಫಿಷಿಯರು, ತಾವು ಅರ್ಜಿಯನ್ನು ಡೀಲಿಂಗ್ ಮಾಡಬೇಕಾದ್ರೆ, ಎಕ್ಸಾಂಪಲ್ ಈಗ ಒಂದು ಮನೆಯಲ್ಲಿ ಬಾಡಿಗೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಗೃಹ ಜ್ಯೋತಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರ್ತೀರಿ. ಸಲ್ಲಿಸಿ ನೀವು ಬೇರೆ ಮನೆಗೆ ಶಿಫ್ಟ್ ಆದಾಗ ಅಲ್ಲಿ ಅರ್ಜಿ ಹಾಕಬೇಕಾದ್ರೆ ಅಲ್ಲಿ ಏನು ಬರುತ್ತೆ? ಆಲ್ರೆಡಿ ನೀವು ರಿಜಿಸ್ಟ್ರೇಷನ್ ಆಗಿದ್ದೀರಿ ಅಂತ ಬರುತ್ತೆ. ಅದಕ್ಕಾಗಿ ನೀವೇನು ಮಾಡಬೇಕು? ಮೊದಲು ಇಲ್ಲಿ ಡೀಲಿಂಗ್ ಮಾಡಬೇಕು. ಡೀಲಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡಿ ವೀಕ್ಷಕರೇ, ಮೊದಲಿಗೆ ನೀವು ಗೂಗಲಲ್ಲಿ ಗ್ಯಾರಂಟಿ ಸ್ಕೀಮ್ಸ್ ಅಂತ ಸರ್ಚ್ ಮಾಡಬೇಕು. ತದನಂತರ ಇಲ್ಲೊಂದು ಲಿಂಕ್ ಬರುತ್ತೆ. ಇಲ್ಲಿ ನೋಡಿ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ ವೀಕ್ಷಕರೇ, ಈ ಥರ ಪೇಜ್ ಬರುತ್ತೆ. ಇಲ್ಲಿ ನೀವು ಡೈರೆಕ್ಟಾಗಿ ಗೃಹ ಜ್ಯೋತಿ ಅಂತ ಕ್ಲಿಕ್ ಮಾಡುವ ಮುಂಚೆ ಇಲ್ಲೊಂದು ಸ್ಕ್ರೋಲ್ ಅಪ್ ಆಗ್ತಾಯಿದೆ ನೋಡಿ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬೋದು. ಇಲ್ಲಿ ಪಿ ಡಿ ಎಫ್ ನೋಡಿ, ಫಸ್ಟ್ ಕೈಪಿಡಿ ನೋಡೋಣ. ಇಲ್ಲಿ ಬಂದಿದೆ ನೋಡಿ ಕೈಪಿಡಿ ನೋಡಿ. ಡೀಲಿಂಗ್ ಮಾಡಲು ಗೃಹಜ್ಯೋತಿ ಕೈಪಿಡಿ ಫಸ್ಟ್ ಯಾವ ರೀತಿಯಾಗಿ ಮಾಡಬೇಕಪ್ಪ ಅನ್ನೋದನ್ನು ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ ಆನ್ಲೈನಲ್ಲಿ. ಇದನ್ನು ಸಂಪೂರ್ಣವಾಗಿ ನೋಡಿದ ನಂತರ ನೀವು ಪ್ರಯತ್ನ ಮಾಡಿ. ನೋಡಿ, ಮೊದಲಿಗೆ ಈ ಥರ ಪೇಜ್ ಬರುತ್ತೆ. ಇಲ್ಲಿ ನಿಮ್ಮ ಒಂದು ಎಂಟರ್ ಆಧಾರ್ ನಂಬರ್, ಅಂದರೆ ನಿಮ್ಮ ಒಂದು ಆಧಾರ್ ಸಂಖ್ಯೆಯನ್ನು ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿದ ನಂತರ ಗೆಟ್ ಡೀಟೇಲ್ಸ್ ಅಂತ ಕೊಡಬೇಕು. ಕೊಟ್ಟ ನಂತರ ಇಲ್ಲೆಲ್ಲ ನಿಮ್ಮ ಮಾಹಿತಿ ಬರುತ್ತೆ, K Y C details, O T P ಪಡಿಬೇಕು. ಪಡೆದ ನಂತರ ಒ ಟಿ ಪಿಯನ್ನು ನೋಡಿ, ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಹಾಕಿ ನಿಮಗೆ ಬಂದಿರತಕ್ಕಂಥ ಒ ಟಿ ಪಿಯನ್ನು ಇಲ್ಲಿ ಹಾಕಬೇಕು. ಹಾಕಿ ಸಬ್ಮಿಟ್ ಕೊಡಬೇಕು. ಕೊಟ್ಟ ನಂತರ ಇಲ್ಲೆಲ್ಲ ಡೀಟೇಲ್ಸ್ ಬರುತ್ತೆ. ಆಮೇಲೆ "Please contact your sub division officer" ಅಂತ ಬರುತ್ತೆ. ಡಿ ಲಿಂಕ್ ಓಕೆ ಅಂತ ಕೊಡಿ. ಇಲ್ಲಿ ಕೊಟ್ಬಿಡಿ. ನೋಡಿ, ಡಿ ಲಿಂಕಿಗೆ ಕಾರಣ ಅಂತ ಕೇಳುತ್ತೆ. ಕಾರಣ ಸೆಲೆಕ್ಟ್ ಮಾಡ್ಕೊಳ್ಳಿ. ಶಿಫ್ಟಿಂಗ್ ಆಫ್ the house ಅಂತ ಕೊಟ್ಟು ಸಬ್ಮಿಟ್ ಕೊಟ್ಟರೆ ಸಾಕು, ನಿಮ್ಮ ಒಂದು ಅರ್ಜಿ ಪ್ರೋಸೆಸ್ ಆಗುತ್ತೆ. ಇಲ್ಲಿ ಕಾರಣಗಳು ಬೇರೆ ಬೇರೆ ಇದೆ, ಅವೆಲ್ಲ ನೋಡಿಕೊಂಡು ನೀವು ಶಿಫ್ಟಿಂಗ್ ಅರ್ಜಿ ತೋರಿಸ್ತೀನಿ ಲೈವ್ ಆಗಿ. ಈಗ ನೋಡಿ, ಇಲ್ಲಿ ಗೃಹ ಜ್ಯೋತಿ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಗೃಹ ಜ್ಯೋತಿ ಯೋಜನೆ ಡೀಲಿಂಗ್ ಮಾಡಲು ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಆಧಾರ್ ಸಂಖ್ಯೆಯನ್ನು ಎಂಟರ್ ಮಾಡಿ ಗೆಟ್ ಡೀಟೇಲ್ಸ್ ಅಂತ ಕೊಡಿ. ನೋಡಿ, ಅಲ್ಲಿ ನಿಮ್ಮ ಆಧಾರ್ ಸಂಖ್ಯೆ ಹಾಕಿದ ನಂತರ ಈ ಥರ ಕೆ ವೈ ಸಿ ಡೀಟೇಲ್ಸ್ ಬರುತ್ತೆ. ಇಲ್ಲಿ ನಿಮ್ಮ ಒಂದು ಆಧಾರ್ ಸಂಖ್ಯೆಯನ್ನು ಎಂಟರ್ ಮಾಡಿ ಇಲ್ಲಿ ಕ್ಲಿಕ್ ಮಾಡಿ. ತದನಂತರ ಒ ಟಿ ಪಿ ಅಂತ ಕ್ಲಿಕ್ ಮಾಡಬೇಕು.
ತದನಂತರ ಇಲ್ಲಿ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಕೊಡಬೇಕು. ಇಲ್ಲಿ ನೋಡಿ, ಆಧಾರ್ ಸಂಖ್ಯೆ, ಅರ್ಜಿದಾರರ ಹೆಸರು, ಸಂಪೂರ್ಣ ಮಾಹಿತಿ ಬರುತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ನಿಮ್ಮ ಒಂದು ಸಂಪರ್ಕ I D, connection I D ಬರುತ್ತೆ, ಓನರ್ ನೇಮ್ ಬರುತ್ತೆ, ನೀವು ಬಾಡಿಗೆ ಇದ್ದರೆ ಟೆನೆಂಟ್ ಅಂತ ಬರುತ್ತೆ. ಇಲ್ಲಿ ನಿಮ್ಮ ಗೃಹ ಜ್ಯೋತಿ ಅರ್ಜಿ ಸಂಖ್ಯೆ ಬರುತ್ತೆ. ಇಲ್ಲಿ ಮೇಲಿನ ವಿವರಗಳು ಸರಿಯಾಗಿವೆ ಅಂತ ಕೇಳುತ್ತೆ. ಎಸ್ ಅಂತ ಕೊಡಿ. ನೋಡಿ, ಎಸ್ ಅಂತ ಕೊಟ್ಟ ನಂತರ ಇಲ್ಲಿ ರೀಸನ್ ಕೇಳುತ್ತೆ. ರೀಸನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಶಿಫ್ಟಿಂಗ್ ಆಫ್ the house ಅಂತ ಕ್ಲಿಕ್ ಮಾಡಿ. ತದನಂತರ ಇಲ್ಲಿ ಬ್ರಾಕೆಟ್ನಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ನೋಡಿ, ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಬರುತ್ತೆ. ಓಕೆ ಕೊಡಿ. ಇಲ್ಲಿ ನಿಮ್ಮ reference I D, D link reference I D, department, ESCOM name, applicant name, D link I D ಎಲ್ಲ ಬರುತ್ತೆ. ಇಲ್ಲಿ ನೋಡಿ, ಎಲ್ಲ ಮಾಹಿತಿ ಇರುತ್ತೆ. ಇಲ್ಲಿ ನಿಮ್ಗೆ ಬೇಕಾದ್ರೆ ಅಕ್ನಾಲಜ್ಮೆಂಟು ಡೌನ್ಲೋಡ್ ಮಾಡ್ಕೊಳ್ಬೋದು. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಕುರಿತು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, thank you for watching this video.